ಅಣ್ಣ ಹನ್ನೊಂದು ಗಂಟೆ ಬರ್ತೀನಿ ಅಂತ ಹೇಳಿದ್ರು ನಮ್ಮ ವೈಫ್ ನಿಮ್ ಮನೇಲೆ ಇದಾರಲ್ಲಣ್ಣ ಸ್ವಲ್ಪ ಕಳ್ಸಿಕೊಡಿ ಅಣ್ಣ ಎಲ್ಲಿ ಬರ್ತೀನಿ ಅಂತ ಹೇಳಿದ್ರು ಆ ಸ್ಟೇಷನ್ ಹತ್ರ ಬರ್ತೀನಿ ಅಂತ ಹೇಳಿದ್ರು ಮಾತಾಡಕ್ಕೆ ಅದಕ್ಕೆ ಅದಕ್ಕೆಣ್ಣ ಫೋನ್ ಮಾಡಿ ಅಲ್ಲ ಬನ್ನಿ ಆ ತರ ಹೊಡೆದಿದ್ಯಲ್ಲ ಅವಳ ಕೈಯಲ್ಲಿ ಎದೊಳಕ್ ಆಗ್ದಿರಂಗ್ ಹೊಡೆದಿದ್ಯಲ್ಲ ಇವಾಗ ಕಣ್ಣಲ್ಲ ನನ್ ನಿಂತಿ ಅಣ್ಣ ನನ್ ಒಡೆಯಕ್ ನನ್ಗೆ ಅಧಿಕಾರ ಐತೆ ನನ್ ನಿಂತಿ ಅವಳು ನೀನ್ ಬ್ಯಾಡ ಅಂದಲ್ ತಿರ್ಗಾ ಹಾಕಣ್ಣ ಜಾಗ ಕೊಟ್ಟೆ ಅಲ್ಲಿ ನೀನ್ ಯಾಕ್ ಜಾಗ ಕೊಟ್ಟೆ ತಿರುಗಾ ಇವಾಗ ಬೇಡ ಅಂದ್ಮೇಲೆ ಕರ್ಕೊಂಡ್ ಹೋದ್ಮೇಲೆ ನೀನ್ ಯಾವ ತರ ನೋಡ್ಕೋಬೇಕು ನಾನ್ ನಾನ್ ನೋಡ್ಕೊಂತಿನ ಬಿಡ್ತೀನಿ ನಾ ನಾನ್ ನಿಂತಿನ ನೋಡ್ಕೊಂತೀನಿ ಆಹ್ ಅದ್ ಕೇಳಕ್ ನಿನ್ ಅಧಿಕಾರನೇ ಇಲ್ಲ ಆಹ್ ಇವಾಗ ನಾನ್ ಹೇಳ್ತೀನಲ್ಲ ಇವಾಗ ನನಗೂ ಅಧಿಕಾರ ಐತೆ ನಾನೇ ನೋಡ್ಕೊಂತೀನಿ ಬಿಡು ಏನಾಯ್ತೋ ಕೋರ್ಟ್ ಮುಖಾಂತರನೇ ಹೋಗೋಣ ಮಕ್ಕಳ ಅದು ಅಲ್ಲಿ ಬರ್ರಿ ಮಾತಾಡೋಣ ಇವಾಗ ನಾನು ಏನಕ್ ಬರಲಿ ಬೇಡ ಬಿಡೋ ಇವಾಗ ನಾನು ಹೋಗಿ ಮೀಡಿಯಾಗೆ ಹೋಯ್ತೀನಿ ನಾನು ಹಾ ಹಾ ಅದೇನಾಯ್ತ ಅದು ಅವ್ರೆ ಇದ್ ಮಾಡ್ಲಿ ತೀರ್ಮಾನ ಮಾಡ್ಲಿ ಎಲ್ಲಾರನ್ನೂ ಬರಕ್ ಹೇಳ್ತೀನಿ ಎಲ್ಲ ಅವ್ರ ಸಂಘದವ್ರಿಗೆಲ್ಲ ಫೋನ್ ಮಾಡ್ತೀನಿ ಎಲ್ಲಾ ಬರ್ಲಿ ಇವಾಗ ನೀನ್ ಕರ್ಕೊಂಡ್ ಹೋದ್ಮೇಲೆ ನಾನು ಏನಾದ್ರು ಅಡ್ಡ ಹಾಕದ್ನ ನಿಮ್ಮನ್ನ ಕರ್ಕೊಂಡ್ ಹೋದ್ರಿ ತಾನೆ ದೊಡ್ಡವ್ರನ್ನೆಲ್ಲ ಬಂದು ಕರ್ಕೊಂಡ್ ಕರ್ಕೊಂಡೋದೇ ತಾನೆ ಇವಾಗ ನಿಮ್ಗೆ ಏನಾದ್ರು ಮಾತಾಡಿದ್ನ ನಾನು ಕರ್ಕೊಂಡ್ ಹೋದ್ಮೇಲೆ ಯಾವ ತರ ನೋಡ್ಕೋಬೇಕು ಸಾಯಂಗ್ ಒಡೆದಿದ್ಯಾಲ ನೀನು ಹಾ ಇನ್ನೇನ್ ನಾನ್ ಹೊಡೆದನ ಚೆನ್ನಾಗೆ ಬಂದಿಲ್ಲ ನಂತಿ ನಿಮ್ ಮನೆಗ್ ಚೆನ್ನಾಗೆ ಬಂದ್ಲಲ್ಲ ನೈಟ್ ಚೆನ್ನಾಗೆ ಬಂದ್ಲಾ ಮತ್ತೆ ಸ್ಟೇಷನ್ ಅಲ್ಲಿ ಹೋಗ್ ಕೇಳೋ ಚೆನ್ನಾಗಿ ಬಂದೋ ಹೆಂಗ್ ಬಂದ್ರು ಅಂದ್ಬಿಟ್ಟು ಚೆನ್ನಾಗೇ ಬಂದಲ್ಲ ಅಲ್ಲಿ ಮಾತಾಡ್ಕೊಂಡು ಕೇಳಲ್ಲಿ ಆ ಎಲ್ಲಿ ಎಲ್ಲಿ ಕೇಳಲ್ಲಿ ಸ್ಟೇಷನ್ ಅಲ್ಲಿ ಹಾ ಇವಾಗ ಕಳ್ಸ್ಕೊಡಿ ಅಣ್ಣ ಏ ಯಾವುದೇ ಕಾರ್ಮಿಕ ಕಳ್ಸಲ್ಲ ಅದ್ ಏನಾಗುತ್ತೋ ಆಗ್ಲಿ ಅದು ಕೋರ್ಟ್ ಮುಖಾಂತ್ರನೇ ಹೋಗೋಣ ಇಲ್ಲ ಅದ್ ಏನಾಗುತ್ತೋ ಆಗ್ಲಿ ಹ್ಮ್ ಹಾ ನೋಡೇ ಬಿಡೋಣ ಹೌದಲ್ಲ ಆದ್ಮೇಲೆ ನೀನ್ ಉಳಿಸ್ತೀಯ ಅನ್ನೋದು ಏನ್ ಗ್ಯಾರಂಟಿ ಅವ್ನ ಓ ನನ್ ಹೆಂತಿ ಅಣ್ಣ ನನ್ನ ಹೆಂತಿ ನೀನ್ ಹೆಂಗ್ ಅಣ್ಣ ಇಕ್ಕೊಂಡಿದ್ಯಾ ಮನೇಲಿ ಬೇಡ ಬೇಡಂದು ನೀನ್ ಹೆಂಗ್ ಇಕ್ಕೊಣಿದ್ಯಾ ಮೂರ್ ಮಕ್ಕಳು ತಾಯಿ ನೀನ್ ಇಕ್ಕೊಂಡಿದೆಯಲ್ಲಾ ನೀನ್ ನಿನ್ಗೆ ಸರಿ ಬರ್ತಾಯ್ತಾ ಹೇಳು ಅದೇ ಇವಾಗ ಹೇಳುದು ಅದೇನಾಯ್ತಾ ಅದೇ ಕೋರ್ಟ್ ಮುಖಾಂತರ ತೀರ್ಮಾನ ಮಾಡೋಣ ಅರ್ಧ ಗಂಟೆ ನನ್ನ ಮನೇಲಿ ಇರ್ಲಿ ಬಿಡು ನನ್ನ ನೀನ್ ಯಾರು ಇಕ್ಕೊಂಡಿರೋಕ್ ನನ್ ನಿಂತಿನ ನಿನ್ ಏನ್ ಅಧಿಕಾರ ಐತೆ ನನ್ನ ಇಕ್ಕೊಂಡಿರಕ್ ನೀನ್ ಯಾರು

ಹ್ಮ್ ನೀನ್ ಯಾವ ಇಕ್ಕೊಳ ಕೇಳದ್ ನಾನ್ ನಿಂತಿನ ಎಲ್ಲ ಹೇಳ್ಬಿಟ್ಟೆ ಬರ್ಕೊಡ್ಬಿಟ್ಟೆ ಕರ್ಕೊಂಡ್ ಬಂದಿರೋದ್ ನಾನು ಇವಾಗ ನೆನ್ನೆಲ್ಲ ಬೇಡ ಅಂತ ಹೇಳದಲ್ಲ ಕರ್ಕೊಂಡ್ ಹೋಗ್ರಿ ಅಂದಲ್ಲ ತಿರ್ಗ ನೀನ್ ಯಾಕೆ ಸ್ಥಳ ಕೊಟ್ಟಿದ್ಯಾ ನಾನ್ ನಿಂತಿಂಗ್ ನೀನು ಇಷ್ಟೆಲ್ಲ ಆದ್ಮೇಲೆ ಇನ್ಯಾರು ನೋಡ್ಕೊಂತಾರ ಅವಳನ್ನ ರಾತ್ರಿ ರೋಡ್ ಅಲ್ಲಿ ಬಿಡ್ಬೇಕಾಯ್ತಾ ಯಾರು ನೀನ್ ಬೇಡ ಅಂತಲ್ಲ ನೈಟ್ ನೀನ್ ಬಿಲ್ಕುಲ್ ಬೇಡ ಕಣೆ ಅಂತ ಹೇಳದಲ್ಲ ಇವಾಗ ತಿರ್ಗ ಏನ್ ಇಕ್ಕೊಂಡಿದ್ಯಾ ನಾನ್ ನಿಂತಿನ್ ನೀನು ಅಲ್ಲ ಇಷ್ಟೆಲ್ಲ ಆದ್ಮೇಲೆ ಯಾರು ರೋಡ್ ಅಲ್ಲಿ ಬಿಡ್ಬೇಕಾಯ್ತಾ ಹೌದಪ್ಪ ನಾನ್ ನಿಂತಿನ್ ನೀನ್ ಯಾರು ಇಕ್ಕೊಳಕೆ ನಿನ್ ಮನೇಲಿ ನೀನ್ ಯಾವ್ ಅದಕ್ಕೆ ಹೇಳ್ತಾ ಇದ್ ನೀನ್ ಯಾವ ನೀನು ಫಸ್ಟ್ ಅಪ್ ಅಲ್ ನೀನ್ ಅದೇ ಕೇಳ್ತಾರೆ ನೀನ್ ಯಾವನು ಅಂತ ನಾನು ಕೇಳ್ತಾರೆ ನೀನಾ ಕೇಳು ಅಲ್ಲಿ ಕುತ್ರ ಕೊಡು ಎ ನನ್ಗ್ ಬೇಕಾಗಿತ್ತು ನಾನು ಕರ್ಕೊಂಡ್ ಬಂದಿ ಅಷ್ಟೇ ಹೌದಾ ಅಯ್ಯೋ ನನ್ ಮಕ್ಕಳ್ನ ಏನ್ ಮಾಡೋದು ಆ ನನ್ ಮಕ್ಳಿಗೆ ಕೋರ್ಟ್ ಮುಖಾಂತ್ರನೇ ಇದ್ ಮಾಡೋಣ ತೀರ್ಮಾನ ಮಾಡೋಣ ಹೌದು ತೀರ್ಮಾನ ಆಗುತ್ತೋ ಆಗ್ಲಿ ಬಿಡು ಹಾ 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 ಹಂಗ ಇವಾಗ ಬಾಪಾ ಟೇಶನ್ ಹತ್ರ ಮಾತಾಡೋಣ ಬಾ ಇಲ್ಲಿ ಬಿಡು ಬಿಡು ಫೋನ್ ಮಾಡ್ದೆ ಬಿಡುಗಂ ಬರ್ತೀನಿ ಕರ್ಕಂಬ ಹನ್ನೊಂದ್ ಗಂಟೆಗೆ ಹೇಳಿದಾಳೆ ನಾನ್ ನಿಂತಿ ಬಾ ಕರ್ಕಂಬರಿ ನನ್ನ ನಿಂತಿನ ಕರ್ಕೊಂಡೋಗಿ ಇಕ್ಕೊಂಡಿದ್ಯಾಲ ಮೋಸ ತಾನೇ ನೀನು ಬೇಡ ಅನ್ಬಿಟ್ಟು ವಿಡಿಯೋದಲ್ಲಿ ಎಲ್ಲಾ ಮಾತಾಡ್ಬಿಟ್ಟು ನನ್ನ ನಿಂತಿ ನೀನ್ ಕರ್ಕೊಂಡೋಗಿ ನೋಡ್ಕೊಂತೀನಿ ನೋಡ್ಕೊತೀನಿ ಹಂಗೀನಿ ಅಂತ ಕರ್ಕೊಂಡಲ್ಲ ಹಿಂಗೇನಾ ಇವಾಗ ಒಂದೇ ಹಿಂಗ್ ದಿವ್ಸಕ್ಕೆ ಇರಪ್ಪ ಇಲ್ಲಿ ನನ್ನ ಜೊತೆ ಅಂತ ನಾನು ನಿಂತಿ ಹೇಳುದು ಸ್ಟೇಷನ್ ಬಂದ್ಮೇಲೆ ನನ್ ಸಂತನೆ ಬೇಕು ಅಂತ ಹೇಳುದು ಅರ್ಥ ಆಯ್ತಾ ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದ್ದೀನಿ ಬ್ಯಾಡ ಅಂದ್ಮೇಲೆ ನಮ್ ಫ್ರೆಂಡ್ ಎಲ್ಲ ಹೇಳಿದ್ರಲ್ಲ ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೆಯಾ ಅಲ್ಲಿ ಸರಿ ಇವಾಗ ಏನಾಗುತ್ತೋ ಆಗ್ಲಿ ಅದೇನಾಗಿತ್ತೋ ನಿನ್ ಕೈಯಲ್ಲಿ ಮಾಡುವ ನಿನ್ ಕೈಯಲ್ಲಿ ಆಗಿದ್ ನೀನ್ ಮಾಡು ಅದೇನಾಗಿತ್ತೋ ನಾನ್ ನೋಡ್ಕೊಂತೀನಿ ಏನ್ ನೋಡ್ಕೊಂತಿಯಾ ಅದೇನ್ ಮಾಡ್ತೀಯಾ ಮಾಡು ಇವಾಗ ಕರ್ಕೊಂಡ್ ಹೋಗಿ ಇಕ್ಕೋಣಕ್ಕೆ ನನ್ ನಿಂತಿ ನೀನ್ ಯಾವನ್ ಕರ್ಕೊಂಡ್ ಹೋಗಿ ಇಕ್ಕೋಳಕ್ಕೆ ಹೇಳು ಅದಕ್ಕೆ ಉತ್ತರ ಕೊಡು ನನ್ ನಿಂತಿ ನೀನ್ ಯಾವನ್ ಇಕ್ಕೋಳಕ್ಕೆ ಹೇಳು ನಿನ್ ಮನೆಯಲ್ಲಿ ಅವಳು ಬರ್ಕೊಟ್ಬಿಟ್ಟೆ ಬಂದಿರೋದು ನನ್ನ ಹತ್ರ ಅವಳೇನ್ ಹಂಗೆ ಬಂದಿಲ್ಲ ಹಾ ಒಂದ್ ನಿಮ ಬೇಡ ಅಂತ ಹೇಳದಲ್ಲ ನನ್ನೆಂತಿ ನೀನ್ ಯಾವನ್ ಇಕ್ಕೊಳಕೆ ಹೇಳ ಬಂದಿರೋದಕ್ಕೆ ಇಕೊಂಡಿರೋದು ನನ್ನೆಂತ ನೀನ್ ಯಾವನ್ ಇಕ್ಕೊಳಕ್ ಕಳ್ಸು ಆಚೆ ಹೇಳದೇ ಇಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಹೇಳ್ತಾ ಇದೀನಲ್ಲ ನಾನೇ ನಾನೇ ಇಕ್ಕೊಂತೀನಿ ಬಿಡು ನನ್ ಮಕ್ಕಳಿಗೆ ಯಾರು ನನ್ ಮಕ್ಕಳಿಗೆ ಯಾರಮ್ಮ ಕೊಡ್ತೀಯಾ ತಗೋಣ ನನ್ ನೆಂತಿನ ಕಳ್ಸಲ್ಲ ನೀನು ಇಲ್ಲ ಕಳ್ಸಲ್ಲ ಹ್ಮ್ ಹೌದಾ ಆ ಯಾಕ್ ಕಳ್ಸಲ್ಲ ನನ್ನ ನೆನ್ತಿ ನಾನ್ ನೀನ್ ಯಾವನ್ ಇಕ್ಕೊಳಕ್ಕೆ ಆ ನೀನ್ ಯಾವ ನನ್ ನೆಂದಿ ನಿಕ್ಕೊಳಕ್ ಹೇಳು ನಾನೇ ಎರಡ್ ವರ್ಷದಿಂದ ಅವಳನ್ನ ಇಕ್ಕೊಂಡಿದಿದ್ದು ಅದಕ್ಕೆ ಹೇಳ್ತಾ ಇದೀನಿ ಹ್ಮ್ ಹೌದಾ ಹಾ ಏ ಬಿಲ್ಕುಲ್ ನೀನ್ ಕಳ್ಸಲ್ಲ ನಾ ಕಳ್ಸಲ್ಲ ಆ ಹಿಂಗ ಮಾಡಬಹುದ ನೀನು ಇವಾಗ ಕರ್ಕೊಂಡ್ ಬರ್ತೀರಾ ಇಲ್ಲ ನಾವ್ ಅಲ್ಲೇ ಬರೋದಣ್ಣ ಎಲ್ಲಾರ್ನ ಕರ್ಕೊಂಡು ಇಡಿ ಬಸಂಪುರ ಊರ್ ಊರೇ ನೋಡ್ಬೇಕ್ ಹಂಗ್ ಮಾಡ್ತೀನಿ ನೋಡ್ತೀನಿ ಹ್ಮ್ ಸರಿ ಮಾಡೋ ಹೌದಾ ಹಾ ಈ ತರ ನೀನ್ ಮಾಡಬಹುದಾ ಸರಿ ಆಯ್ತು ಕರ್ಕೊಬ ಅದ್ ಯಾರ ಕರ್ಕೊ ಬರ್ತೀಯ ಕರ್ಕೊಬ ಹೌದಾ ಹ್ಮ್ ಹಾ ಎಷ್ಟು ಧೈರ್ಯ ನೋಡೋ ನೀನ್ ಹೆಂಗ್ ಹೇಳ್ತಾ ಇದೀಯ ನೋಡ್ ಕಂಡವ್ರಂತಿ ಎತ್ಕೊಂಡು ಇಟ್ಕೊಂಡಿನ್ ನಾಚಿಕೆ ಆಗಲ್ಲ ಗಂಡ್ಸ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ